ಇದ್ದೀರಾ, ಯಾವ ತರದ ವಾತಾವರಣ ಕಾಣ್ತಾ ಇದೆ?
ವಾತಾವರಣ ಚೆನ್ನಾಗಿದೆ. ಈ ಸಾರಿ ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆನ. ಅದಕ್ಕೆ ಅಭ್ಯರ್ಥಿಗಳನ್ನ 6 ತಿಂಗಳ ಮುಂಚಿತವಾಗಿ ಘೋಷಣೆ ಮಾಡಿದ್ದಾರೆ, ಯಾರು ಅಭ್ಯರ್ಥಿಗಳು ಅಂತ. ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು. ಟೈಮ್ ಸಿಕ್ತದ್ರಿಂದ ಮತದಾರರನ್ನ ಭೇಟಿ ಮಾಡಲಿಕ್ಕೆ ಅನುಕೂಲ ಆಗಿದೆ.
ಅವರಿಬ್ಬರ ಮೈತ್ರಿ ಈ ಸತಿನೂ ಮುಂದುವರಿತಾ ಇದೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮುಂದುವರಿತಾ ಇದೆ.
ಜೆಡಿಎಸ್ ಬಿಜೆಪಿ ಮೈತ್ರಿ ಮುಂದುವರೆದಿದೆ ಪರಿಷತ್ತಲ್ಲಿ. ಮೈತ್ರಿನ ಮುಂದುವರಿಸಿದ್ದಾರೆ ಸರ್, ಅದೇನಾದ್ರು ಎಫೆಕ್ಟ್ ಆಗುತ್ತಾ?
ಪರಿಷತ್ ಚುನಾವಣೆ ಎಫೆಕ್ಟ್ ಆಗುತ್ತೆ.
ಏನಾಗಲ್ಲ. ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಮೈತ್ರಿ ಮಾಡ್ಕೊಂಡಿರೋದು ಏನು ಎಫೆಕ್ಟ್ ಏನಾಗ್ತದೆ?
ಈ ಪೆನ್ ಡ್ರೈವ್ ವಿಚಾರ ಈ ಚುನಾವಣೆ ಮೇಲೆ ಪ್ರಭಾವ ಬೀರ್ಬೋದು, ಈ ಪರ್ಟಿಕ್ಯುಲರ್ ಈ ಹಳೆ ಮೈಸೂರು.
ಡ್ರೈವ್ಗೂ ಇದಕ್ಕೂ ಸಂಬಂಧ ಇಲ್ಲ. ಈಗ ಮತದಾರರಿದ್ದಾರಲ್ಲ, ಗ್ರಾಜ್ಯುಯೇಟ್ಸ್ ಮತ್ತು ಟೀಚರ್ಸ್, ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ, ಟೀಚರ್ಗಳು ಅವೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥವ್ರು. ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ. ಕೇಂದ್ರ ಸರ್ಕಾರ 10 ವರ್ಷಗಳಲ್ಲಿ ಏನ್ ಮಾಡಿದೆ ಅಂತಕ್ಕಂಥದ್ದು, ಆಮೇಲೆ ನಾವೇನ್ ಮಾಡಿದೀವಿ ಅಂತಕ್ಕಂಥ ನಮ್ಮ ಅಚೀವ್ಮೆಂಟ್ಸು, ಬಿಜೆಪಿಯವರ ಅಚೀವ್ಮೆಂಟ್ಸು, ಇವೆಲ್ಲ ತುಲನೆ ಮಾಡ್ತಕ್ಕಂಥ ಶಕ್ತಿ ಇದೆ ಅವರು.
ಸರಿ, ಬರೀ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಜಾಸ್ತಿ ಚರ್ಚೆ ಆಗ್ತಾ ಇತ್ತು. ಬೇರೆ ರಾಜ್ಯಗಳ ಪ್ರಚಾರಕ್ಕೆ ತಾವು ಹೋಗ್ತೀರಾ ಅಂತ, ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ?
ನಾನು ವೈಯಕ್ತಿಕವಾಗಿ ಹೋಗೋಕೆ ಇಷ್ಟ ಇಲ್ಲ. ನನಗೆ ಕರ್ನಾಟಕದಲ್ಲಿ ಕೆಲಸ ಇದೆ. ಅದರಿಂದ
ಸರ್, ಚುನಾವಣಾ ಆಯೋಗದ ನಡೆ ಬಗ್ಗೆ ಬಹಳಷ್ಟು
ಯಾಕಂದ್ರೆ ಸರ್, ಈಗ ಗ್ಯಾರಂಟಿ ವಿಚಾರಗಳು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ, ರಾಜ್ಯದಿಂದ ಶುರುವಾಗಿತ್ತಲ್ಲ, ಹಾಗಾಗಿ ತಾವೇನಾದ್ರು ಹೋಗುವಂತದ್ದಕ್ಕೆ ಹೈಕಮಾಂಡ್ ಅಥವಾ ಕರೆಯುವಂತದ್ದು?
ಕಮಾಂಡ್ ಕರೆದಿದ್ದಾರೆ ನನಗೆ, ಸ್ಟಾರ್ ಕ್ಯಾಂಪೇನ್ ಅಂತ ಮಾಡಿದ್ದಾರೆ. ಬಟ್ ನಾರ್ಮಲಿ ನಾವು ಹೋಗಲ್ಲ ನಮ್ಮ ರಾಜ್ಯಕ್ಕೆ. ಬೇರೆ ರಾಜ್ಯಕ್ಕೆ.
ಸರ್, ಈಗ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ, ಅವ್ರ ಪೆನ್ ಡ್ರೈವ್ ಇದೆ, ಅದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತ ಪೆನ್ ಡ್ರೈವ್ ಅಂತೆ. ತನಿಖೆ ಮಾಡೋ ತಾಕತ್ತಿದ್ರೆ ನಾನು ಬಿಡುಗಡೆ ಮಾಡ್ತೀನಿ, ಸರ್ಕಾರ ತನಿಖೆ ಮಾಡೋ ತಾಕತ್ತಿದ್ರೆ ನಾನು ಬಿಡುಗಡೆ ಮಾಡ್ತೀನಿ ಕುಮಾರಸ್ವಾಮಿ ಹೇಳಿದ್ದಾರೆ.
ಯಾರು? ಯಾರು?
ಕುಮಾರಸ್ವಾಮಿ ಅವ್ರ ಭ್ರಷ್ಟಾಚಾರ ತನಿಖೆ
Kumaraswamy is a hit and run case ಅಂತ ನಾನು ಮಾತಾಡೋದು.
ಸರ್, ಚುನಾವಣಾ ಆಯೋಗದ
ಹಿಟ್ ಅಂಡ್ ರನ್ ಕೇಸ್ ಕೇಳಿಸಲ್ವೇನೆಯ?
ಸರ್ ಕೇಳಿಸ್ತು ಸರ್, ಅದಕ್ಕೆ ಅವ್ರ ಮಧ್ಯ ಮಾತಾಡ್ತಾರೆ
ಕೇಳಿಸಿಲ್ಲ, ಅವ್ರ ಮಧ್ಯ ಮಾತಾಡೋದು ಸರ್, ಅದಕ್ಕೆ ಅವ್ರ ಮಧ್ಯ ಮಾತಾಡೋದು.
Kumaraswamy is always a hit and run case. ಅದರಿಂದ ಮಾತಾಡೋದು.
ಸರ್. ಈಗ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್.
ಸರ್, ಅಲ್ಲ,
ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ.
ಏನ್ ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ. ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಂಡ್ರೆ ನಮ್ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್.
ಸರ್, ರಾಜ್ಯ ಬಿಜೆಪಿ ಸರ್, ರಾಜ್ಯ
ನಮ್ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್, ರಾಜ್ಯ ಬಿಜೆಪಿ ಅವರು ಹೇಳ್ತಿರೋದು, ರಾಜ್ಯ ಬಿಜೆಪಿ ಅವರು ಶಿಂದೆ ಹೇಳೋದಲ್ಲ, ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಸರ್, ಲಕ್ಷಣ ಇದೆಯಾ ಸರ್?
ಶಿಂದೆ ಹೇಳೋದಲ್ಲ, ನಾವೇ ಹೇಳ್ತೀವಿ ಅಂತ.
ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಅಲ್ಲ, ಇವು ಬಿಜೆಪಿ ನಾಯಕರು
ಅಲ್ಲ, ನೀನ್ ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ ಕೇಳ್ತಾರೆ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ.
ಅಲ್ಲ ಸರ್, ವಿಪಕ್ಷದ ನಾಯಕ ಹತ್ರ ಇದಾರೆ ನಿಮ್ಗೆ ಅಂತ, ನಿಮ್ಮ ಹತ್ರದಲ್ಲಿದ್ದಾರೆ, ಶಾಡೋ ಇದಲ್ವಾ ಅಂತ ಹೇಳಿದ್ದಾರೆ.
ನೀನು ಹೇಳಪ್ಪ ಇಲ್ಲಿ, ಏಯ್ ತಮ್ಮ ಕೇಳಿಲ್ಲಿ, ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನ್ ಹೇಳು, ನೀನು ಸತ್ಯ ಹೇಳೋನು ಅಲ್ವಾ?
ಒಳ ಜಗಳ ಹೆಂಗ್ ಗೊತ್ತಾಗುತ್ತೆ ಸರ್?
ಅದು ಸತ್ಯ ಹೇಳಯ್ಯ, ನಮ್ಮಲ್ಲಿ ಒಳ ಜಗಳ ಇದೆಯಾ?
ಅಲ್ಲ, ಒಳ ಸರ್ ಸರ್ ನಮಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ.
ಎಲ್ಲಿ ಒಳಜಗಳ ಇದೆ?
ಆದ್ರೆ ಶಾಡೋ ಸಿಎಂ ಗೆ ಕಾಣಿಸಿರ್ಬೋದಲ್ಲ ಅಂತ ನಮಗೆ ಕಾಣ್ತಾ ಇಲ್ಲ ಸರ್.
ಅಲ್ಲ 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 ಸರ್, ಸರ್ ಒಂದ್ ನಿಮಿಷ.
ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇನೆ, ಒಳ ಜಗಳಗಳಲ್ಲ ಅಂತ.
ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡಕ್ಕಾಯ್ತಿತ್ತ?